ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನನ್ನ ಕೂದಲು ತುಂಬ ರಫ್ ಆಗ್ತಾ ಇದೆ ಅಥವಾ ಸ್ಕ್ಯಾಲ್ಪ್ ನನಗೆ ಇಂಪ್ರೂವ್ಮೆಂಟೇ ಇಲ್ಲ, ನನ್ನ ಫಾಲಿಕಲ್ಸ್ ಗಟ್ಟಿ ಇಲ್ಲ ಅಂತ ಹೇಳೋರು ಅಥವಾ ತುಂಬ ಬ್ರೇಕೇಜಸ್ ಆಗ್ತಿದೆ ಅನ್ನೋರು, ಇವತ್ತು ಹೇರ್ಗೋಸ್ಕರ ಇದುವರೆಗೂ ನಾವು ಫೇಸ್ ಸ್ಕ್ರಬ್ ನೋಡಿದ್ವಿ, ಹೇರ್ ಕೂಡ ಸ್ಕ್ರಬ್ ಇದೆ, ಅದು ಹೇಗೆ ಮಾಡ್ಕೋಬೋದು, ನಮ್ಮ ಸ್ಕ್ಯಾಲ್ಪ್ಗೆ ಹೇಗೆ ಒಂದು ಒಳ್ಳೆ ಮಸಾಜ್ ಕೊಡ್ಬೋದು ಸ್ಕ್ರಬ್ ಮುಖಾಂತರ ಅನ್ನೋದು ನೋಡೋಣ. ಇದಕ್ಕಾಗಿ ನಮಗೆ ಬೇಕಾಗಿರೋದು ಕಾಫಿ ಗ್ರೌಂಡ್ಸ್, ಅಂದರೆ ಇನ್ಸ್ಟೆಂಟ್ ಕಾಫಿ ಅಲ್ಲ, ನಿಮಗೆ ಫಿಲ್ಟರ್ಗೆ ಗ್ರೌಂಡ್ ಕಾಫಿ ಅಂತ ಸಿಗುತ್ತೆ, ಅಂದರೆ ಗ್ರೌಂಡೆಡ್ ಕಾಫಿ. ಈ ಗ್ರೌಂಡೆಡ್ ಕಾಫಿ ಪೌಡರ್ನ ತಗೋಬೇಕಾಗತ್ತೆ, 1ರಿಂದ 2 ಸ್ಪೂನು. ಇದಕ್ಕೆ ಕ್ಲೋವ್ ಅಂತಂದರೆ ಲವಂಗದ ಪುಡಿನ ನೀವು ತಗೋಬೇಕಾಗತ್ತೆ. ಲವಂಗದ ಪುಡಿ ಏನಕ್ಕೆ ಅಂತಂದರೆ ಇದು ಬ್ಲಡ್ ಸರ್ಕ್ಯುಲೇಷನ್ನ ಇಂಪ್ರೂವ್ ಮಾಡುತ್ತೆ. ಕೆಲವೊಂದು ಟೈಮ್ ನಾವು ತಲೆಗೆ ಮಸಾಜೇ ಕೊಡೋದಿಲ್ಲ, ಸರಿಯಾಗಿ ತಲೆ ಬಾಚೋಕೆ ನಮ್ಗೆ ಟೈಮ್ ಇರೋದಿಲ್ಲ. ಇದರಿಂದ ಏನಾಗುತ್ತೆ, ನಮ್ಮ ತಲೆಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಕಡಿಮೆ ಆಗ್ಬಿಟ್ಟಿರುತ್ತೆ. ಸೊ ಅವಾಗ ಏನು ಮಾಡಬೇಕು, ಈ ಕಾಫಿ ಗ್ರೌಂಡ್ ಕೂಡ ಏನು ಮಾಡುತ್ತೆ, ಸ್ಟಿಮ್ಯುಲೇಟ್ ಮಾಡುತ್ತೆ. ನಮ್ಮ ಕಾಫಿ ಕುಡಿದ್ರೆ ಹೇಗೆ ನಮ್ಮ ಮೂಡ್ ಕೂಡ ಅಪ್ಲಿಫ್ಟ್ ಆಗುತ್ತೆ, ಸ್ಟಿಮ್ಯುಲೇಷನ್ ಆಗುತ್ತೆ, ಹಾಗೆ ಇದನ್ನ ನಾವು ಬಾಡಿಗೆ ಅಪ್ಲೈ ಮಾಡಿದಾಗ ಕೂಡ ಇದು ಏನೊಂದು ಸ್ಟಿಮ್ಯುಲೇಟ್ ಆಗಿ ವರ್ಕ್ ಆಗುತ್ತೆ. ಸೊ ಫಸ್ಟ್ ಪಾರ್ಟ್ ನಮಗೆ ಕಾಫಿ ಗ್ರೌಂಡ್ ಬೇಕಾಗತ್ತೆ. ನೆಕ್ಸ್ಟ್ ನಮಗೆ ಕ್ಲೋವ್ಸ್ ಅಂದರೆ ಲವಂಗ ಬೇಕಾಗತ್ತೆ. ಒಂದು 4ರಿಂದ 5 ಲವಂಗ ತಗೊಂಡು ಅದನ್ನು ಕೂಡ ಪುಡಿ ಮಾಡಿ ಇದಕ್ಕೆ ಮಿಕ್ಸ್ ಮಾಡಬೇಕಾಗತ್ತೆ. ಮತ್ತೆ ಇದಕ್ಕೆ ಸ್ವಲ್ಪ ಬೇಕಿಂಗ್ ಸೋಡಾ ಹಾಕಬೇಕಾಗತ್ತೆ. ಬೇಕಿಂಗ್ ಸೋಡಾ ಏನಾಗುತ್ತೆ ಅಂದರೆ ಇದು ಸ್ಕ್ರಬ್ ಮಾಡುತ್ತೆ. ಸ್ಕ್ರಬ್ ಮಾಡಿ ನಮ್ಮ ಒಂದು ಸ್ಕ್ಯಾಲ್ಪಲ್ಲಿ ಏನು ಒಂದು ಜಮೆ ಆಗಿರುತ್ತೆ, ಈ ಒಂದು ಟಾಕ್ಸಿಫಿಕೇಶನ್ ಅಂತ ಹೇಳ್ತೀವಿ. ಯಾಕಂದರೆ ನಾವು ಚಿಕ್ಕ ವಯಸ್ಸಿಂದ ಯಾವ್ಯಾವುದೋ ಶಾಂಪು ಯೂಸ್ ಮಾಡ್ಕೊಂಡು ಯೂಸ್ ಮಾಡ್ಕೊಂಡು ಯೂಸ್ ಮಾಡಿಕೊಂಡು ಒಂದು ಲೇಯರ್ ಥರ ನಿಂತ್ಬಿಟ್ಟಿರುತ್ತೆ ನಮ್ಮ ಸ್ಕ್ಯಾಲ್ಪ್ ಮೇಲೆ. ಸೊ ಇದನ್ನು ನಾವು ಸ್ಕ್ರಬ್ ಮಾಡಿ ಇದನ್ನು ಡಿಟಾಕ್ಸಿಫೈ ಮಾಡಬೇಕಾಗತ್ತೆ. ಸೊ ಇದು ಇಷ್ಟನ್ನು ಮಿಕ್ಸ್ ಮಾಡಿ, ಮತ್ತು ರೋಸ್ಮೇರಿ ಪೌಡರ್ ಅಂದರೆ ಡ್ರೈಡ್ ನಿಮಗೆ ರೋಸ್ಮೇರಿ ಪೆಟಲ್ ಸಿಗುತ್ತೆ, ಅದನ್ನು ನೀವು ತಗೊಂಬಂದು ಮಿಕ್ಸಿಗೆ ಹಾಕಿದ್ರೆ ನಿಮಗೆ ರೋಸ್ಮೆರಿ ಪೌಡರ್ ಆಗಿ ನಿಮಗೆ ಸಿಗುತ್ತೆ, ಅಂದರೆ ಸ್ವಲ್ಪ ಗ್ರೈಂಡೆಡ್ ಪೌಡರ್. ಇದಿಷ್ಟನ್ನು ನೀವು ತಗೊಂಡು ಚೆನ್ನಾಗಿ ತಲೆಗೆ ಸ್ಕ್ರಬ್ ಮಾಡಬೇಕಾಗತ್ತೆ. ಸ್ಕ್ರಬ್ ಮಾಡಿ ಇದನ್ನು ಒಂದು 10 ನಿಮಿಷ ಬಿಟ್ಟು ನೀವು ಮಾಮೂಲಿ ಯಾವ್ದಾದ್ರು ಸಲ್ಫೇಟ್ ಫ್ರೀ ಶಾಂಪೂ ಇಂದ ಇದನ್ನ ವಾರಕ್ಕೊಂದ್ಸಲ ಮಾಡ್ತಾ ಬಂದರೆ ನಿಮ್ಗೆ ಕೂದಲು ಏನು ನನಗೆ ಕೂದಲೇ ಬೆಳೀತಾ ಇಲ್ಲ ಅಂತ ಯಾರು ಕಂಪ್ಲೇಂಟ್ಸ್ ಇರುತ್ತೆ, ಅಥವಾ ನನಗೆ ಬ್ರೇಕೇಜಸ್ ಇರುತ್ತೆ ಅಂತ ಕಂಪ್ಲೇಂಟ್ ಇರುತ್ತೆ. ಕೆಲವರಿಗೆ ಡ್ಯಾಂಡ್ರಫ್ ಸಮಸ್ಯೆ ತುಂಬ ಕಾಡ್ತಾ ಇರುತ್ತೆ. ನೀವೇನೇ ಮಾಡಿದ್ರು ಆ ಡ್ಯಾಂಡ್ರಫ್ ಹೋಗ್ತಾ ಇರಲ್ಲ, ಮತ್ತು ಮುಖ ಎಲ್ಲ ತುಂಬ ಆಯಿಲಿ ಆಗಿ ಕಾಣಿಸ್ತಿರುತ್ತೆ. ಈ ಒಂದು ಸಮಸ್ಯೆಗಳಿಂದ ಈ ಸ್ಕ್ರಬ್ ಯೂಸ್ ಮಾಡಿಕೊಂಡು ಇದರಿಂದ ಆಚೆ ಬರ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಮನೇಲೆ ನಾವು ಹೇಗೆ ಆಯಿಲ್ ಯೂಸ್ ಮಾಡಿಕೊಂಡು ಮಸಾಜ್ ಮಾಡ್ಬೋದು ಮತ್ತು ಹೇರ್ ಮಾಸ್ಕ್ ಮಾಡ್ಕೋಬೋದು ಅನ್ನೋದನ್ನ ಈ ಸಂಚಿಕೆಯಲ್ಲಿ ನೋಡಿದ್ವಿ. ಮತ್ತಷ್ಟು ಮಾಹಿತಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.